ಹಾಯ್ ಫ್ರೆಂಡ್ಸ್, ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಲೈವ್ಗಳಲ್ಲಿ ಬ್ಯಾಡ್ ಕಮೆಂಟ್ ಬರ್ತಾ ಇದೆ. ನಿನ್ನೆ ನನ್ನ ಲೈವಲ್ಲೂ ಕೂಡ ಬ್ಯಾಡ್ ಕಮೆಂಟ್ ಬಂದಿದೆ. ಅರ್ಜುನ್ ಅನ್ನೋ ಒಂದು ಅನ್ನೋ ಹೆಸರಿಂದ ನನಗೆ ಬ್ಯಾಡ್ ಕಮೆಂಟ್ ಬಂದಿದೆ. ನಾನು ಸ್ಕ್ರೀನ್ಶಾಟ್ ತೆಗೆದು ಇಟ್ಕೊಂಡಿದ್ದೀನಿ. ಆ ವ್ಯಕ್ತಿಗೆ ನಾನು ಮಾತಾಡಿದಾಗ ತುಂಬ ಕೆಟ್ಟದಾಗಿ ಕಮೆಂಟ್ ಮಾಡ್ತಾ ಇದ್ದ. ನಾನು ಹೇಳ್ದೆ, ಹೋಗಿ ನಿಮ್ಮ ತಂದೆ ತಾಯಿ ಹತ್ರ ಹೇಳೋ ಮಾತು, ನಾನು ನಿಮ್ಮ ಅಕ್ಕ ತಂಗಿದಿರ ಹತ್ರ ಹೇಳು, ನನ್ನ ಹತ್ರ ಹೇಳಕ್ ಬರಬೇಡ ಅಂತ ಅಂದ್ಬಿಟ್ಟು ನಾನು ಯಾವಾಗ ರೇಸ್ ಆದೆ ಆವಾಗ ಬ್ಯಾಡ್ ಕಮೆಂಟ್ ಎಲ್ಲ ರಿಮೂವ್ ಮಾಡ್ಕೊಂಡು ಹೋಗಿದ್ದಾನೆ. ಅವನು ಮಾತಾಡೋಗಿದ್ದಿದ್ರೆ ನಾನು ಮಾತಾಡ್ತಿದ್ನಲ್ಲ ಅಷ್ಟೊತ್ತು ರಿಪೀಟ್ ಮಾಡಬೇಕಿತ್ತು ಮಾತು. ಎದುರು ಪುಕ್ಲ ಎದುರ್ಕೊಂಡು ಹೋಗಿದ್ದಾನೆ. ಹೆಣ್ಮಕ್ಳು ಬ್ಯಾಡ್ ಕಮೆಂಟ್ ಬರ್ತಿದೆ ಅಂತ ಯಾರು ಲೈವ್ನ ಎಂಡ್ ಮಾಡಬೇಡಿ, ಹೆದರ್ಕೋಬೇಡಿ, ಧೈರ್ಯದಿಂದ ಮಾತಾಡಿ. ಎಷ್ಟು ಐಡಿಯಿಂದ ನನ್ನ ನೋಡಿದೆ, ಎರಡು ಐಡಿಯಿಂದ ಬಂದ. ಎರಡು ಐಡಿಲಿ ಬಂದ ತಕ್ಷಣ ನಾನು ಯಾವಾಗ ಆನ್ಸರ್ ಕೊಟ್ಟೆ ಅವಾಗ ಬಾಯಿ ಮುಚ್ಕೊಂಡು ಹೋಗಿದ್ದಾನೆ. ಯಾಕಂದರೆ ಬ್ಯಾಡ್ ಕಮೆಂಟ್ ಹಾಕೋರ್ಗೆ ಒಂದು ಮಾತು ಹೇಳ್ತೀನಿ ಕೇಳ್ಕೊಳ್ಳಿ. ನಿಮ್ಮ ಮನೇಲಿ ಅಕ್ಕ ತಂಗಿದಿರ್ಲಿಲ್ವಾ? ನೀವು ನನಗೆ ಹಾಕಿದ್ರಲ್ಲ ನೆನ್ನೆ ಮಾತು, ಬ್ಯಾಡ್ ಕಮೆಂಟ್ ಹಾಕಿದ್ದಲ್ಲ, ಆ ವಿಡಿಯೋ ನೋಡಿದ್ರೆ ಹೇಳ್ತಾ ಇದ್ದೀನಿ ತಿಳ್ಕೊ. ನಿಮ್ಮಮ್ಮ ಹೆಣ್ಣಲ್ವಾ? ನಿನ್ನ ಅಕ್ಕ ತಂಗಿದೀರ್ ಹೆಣ್ಣಲ್ವಾ? ನಿನ್ನ ಮದುವೆ ಆಗ್ತೀಯಲ್ಲ ಹೆಣ್ಣು, ಅವಳು ಹೆಣ್ಣಲ್ವಾ? ನೀನು ಹುಟ್ಟಿಸ್ತೀಯಲ್ಲ ಮಗಳು, ಅವಳ ಮಗಳಲ್ವಾ? ಹಾಂ, ನಮ್ಗೆ ಹೇಳ್ದಲ್ಲ ಮಾತನಾದ್ನ ಹೋಗಿ ನಿನ್ನ ಮಗಳ ಹತ್ರನ ನಿನ್ನ ಹೆಂಡ್ತಿ ಹತ್ರ ನಿಮ್ಮ ತಾಯಿ ಹತ್ರನ ಹೇಳು, ನಿನ್ನ ಅಕ್ಕ ತಂಗಿದಿರ್ಗೆ ಹೇಳೋ ಮಾತನ್ನ. ಕಾಲಲ್ಲಿರೋದ ಕೈಗೆ ತಕೊಂಡು ಬಡಿತಾರೆ, ಸರಿನಾ? ಬೇರೆ ಹೆಣ್ಮಕ್ಳು ಲೈವಲ್ಲಿ ಹೋಗಿ ಹೇಳಿದ್ರೆ ಲೈವ್ನ ಎಂಡ್ ಮಾಡ್ತಾರೆ ಅಂತ ತಿಳ್ಕೊಂಡಿರ್ಬೋದು, ಎದುರ್ಕೋತಾರೆ ಅಂತ ತಿಳ್ಕೊಂಡಿರ್ಬೋದು. ನಾನು ಎದುರೋ ಮಗಳಲ್ಲ, ಸರಿನಾ? ಲೈವಲ್ಲಿ ಕುತ್ಕೊಂಡು ಹರಟೆ ಹೊಡಿಯಕ್ಕೆ ಬಂದಿಲ್ಲ ನಾನು, ಆಯ್ತಾ? ಲೈವಲ್ಲಿ ಚೆಲ್ಲು ಪಲ್ಲು ಆಡ್ತಿರ್ತಾರಲ್ಲ, ಹೋಗಿ ಅವ್ರಿಗೆ ಬ್ಯಾಡ್ ಕಮೆಂಟ್ ಹಾಕು. ನನ್ನಂಥ ಸಭ್ಯಸ್ಥ ಲೈವ್ ಮಾಡ್ತಿರ್ತಾರಲ್ಲ, ಅವ್ರ ಲೈವಲ್ಲಿ ಹೋಗ್ಬೇಕಾದ್ರೆ ಕಮೆಂಟ್ ಹಾಕ್ಬೇಕಾದ್ರೆ ಹುಷಾರು, ಆಯ್ತಾ? ರಿಪೋರ್ಟ್ ಮಾಡಿದೆ ಅಂತಂದರೆ ಕಂಬಿ ಎಣಿಸ್ಬೇಕಾಗುತ್ತೆ, ಹುಷಾರ್. ನಾನು ಎದುರೋ ಮಗಳಲ್ಲ ನಾನು. ಅದಕ್ಕೆಲ್ಲ ಸೈಬರಲ್ಲಿ ತೆಗೆಸ್ತೀನಿ, ನನಗೆ ಗೊತ್ತು ಯಾರ ಏನು ಅಂತ ಅಂದ್ಬಿಟ್ಟಿದ್ದೀನಿ. ಯಾವ ನಂಬರಿಂದ I D ಸೃಷ್ಟಿ ಮಾಡಿದ್ಯಾ ಅಂತ ನಂಬರೆಲ್ಲ ತೆಗ್ಸೋದು ಗೊತ್ತೈತೆ ನನಗೆ, ಕಾನೂನು ತಿಳ್ಕೊ. ಪ್ರಪಂಚ ಸುತ್ತಿರೋರು ನಾವು. ಹೆಣ್ಮಕ್ಳು ಲೈವಲ್ಲಿ ಬಂದು ನೆಟ್ಟಿಗೆ ಮಾತಾಡಿದಿರೆ ಮಾತಾಡು. ಬ್ಯಾಡ್ ಕಮೆಂಟ್ ಹಾಕೋದೇನಾದ್ರು ಬಂತು ಅಂತಂದ್ರೆ ಹಿಂದೆ ಮುಂದೆ ನೋಡಲ್ಲ. ಮಂಡ್ಯ ನಾನು ಮೊದಲೇ, ಮಂಡ್ಯ ಸವೇಸಕ್ಕೆ ಬಂದರೆ ನಿನ್ಗೆ ಏನು ಮಾಡ್ತಾರೆ ಅಂತ ಗೊತ್ತಿರುತ್ತೆ ತಾನೇ, ತಿಳ್ಕೊ ಹೇಳ್ತಾ ಇದ್ದೀನಿ. ಮಂಡ್ಯದ ಹೆಣ್ಮಕ್ಳು ಯಾವತ್ತಿರು ಗಂಡು ಮಕ್ಳಿದ್ದಂಗೆ. ಹೆಣ್ಮಕ್ಳು ಎಲ್ಲದಕ್ಕೂ ತಾಳ್ಮೆಯಿಂದ ಇರ್ತಾರೆ, ಆಯ್ತಾ? ನೀರು ಕೊಡ್ತಾರೆ, ದೊಣ್ಣೆಲೂ ಇಕ್ತಾರೆ. ಅಯ್ಯೋ ಅಂತ ನೀರು ಕೊಡ್ತಾರೆ, ಒಂಚೂರು ಹಿಂದೆ ಮುಂದೆ ಆಯಿತು ಅಂದರೆ ದೊಣ್ಣೆ ತಗೊಂಡು ಇಕ್ತಾರೆ, ಹುಷಾರ್.
ಹೆಣ್ಮಕ್ಳು, ಮಂಡ್ಯದ ಹೆಣ್ಮಕ್ಳು ಏನಂತ ಇನ್ನೂ ಗೊತ್ತಿಲ್ಲ ಅಂತ ತಿಳ್ಕೊಂಡಿದ್ಯಾ ನೀನು? ನನ್ನ ಲೈವಲ್ಲಿ ಬಂದು ಇನ್ನೊಂದ್ಸತಿ ಬ್ಯಾಡ್ ಕಮೆಂಟ್ ಹಾಕ್ಬೇಕಾದ್ರೆ ನೀನು ಎಚ್ಚರಿಕೆಯಿಂದ ವಯಸ್ ಎಚ್ಚರಿಕೆಯಿಂದ ಹೇಳ್ತಾ ಇದ್ದೀನಿ, ಯೋಚನೆ ಮಾಡಿ ಬ್ಯಾಡ್ ಕಮೆಂಟ್ ಹಾಕು. ನನ್ನ ಬಗ್ಗೆ ಮಾತಾಡ್ಬೇಕಾದ್ರೆ ಬಂದು ಲೈವ್ಗಳಲ್ಲಿ ಯಾವುದಕ್ಕೂ ಎದ್ರ ಮಗಳಲ್ಲ. ನನಗಾಡಿರೋ ಮಾತನ್ನ ನನ್ನ ಬಾಯಲ್ಲಿ ಬರಬಾರ್ದು ಅಂತ ನಾನು ಹೇಳ್ತಾ ಇದ್ದೀನಿ. ಹೋಗಿ ಅದನ್ನ ನಿಮ್ಮ ಅಕ್ಕ ತಂಗಿದಿರ್ಗೋ ನಿನ್ನ ಹೆಂಡತಿ ಮಕ್ಳಿಗೋ ಹೇಳು, ನಿಮ್ಮ ಬಂಧು ಬಳಗ ಇರ್ತಾರಲ್ಲ ಅವ್ರಿಗೆ ಹೋಗಿ ಹೇಳು, ಆಯ್ತಾ? ಇಲ್ಲಿ ಹೇಳಕ್ ಬರಬೇಡ ನನ್ನ ಲೈವಲ್ಲಿ ನೀನು, ಹೇಳ್ತಾ ಇದ್ದೀನಿ ತಿಳ್ಕೊ. ನನ್ನ ಕಣ್ಣಲ್ಲಿ ಬೇರೆ ಯಾವ್ದಾದ್ರು ಲೈವ್ಗಳಲ್ಲಿ ನಿನ್ನ ಈ ಐ ಡಿಯಿಂದ ಏನಾದ್ರು ನೋಡಿದೆ ಅಂದರೆ ರಿಪೋರ್ಟ್ ಮಾಡ್ತೀನಿ ನಾನು, ಗೊತ್ತಾಯ್ತಾ? ಕಾನೂನು ಏನು ಅಂತ ಗೊತ್ತಿದೆ, ಕಾನೂನು ಭದ್ರವಾಗಿ ಹೋರಾಡೋಕ್ಕೂ ರೆಡಿ ನಾನು. ಕೊಡ್ತೀನಿ ನಿನಗೆ, ಎಚ್ಚರಿಕೆ ಕೊಡ್ತಾ ಇದ್ದೀನಿ ನಾನು. ಎದ್ರ ಮಗಳಂತೂ ಅಲ್ಲ, ಎದ್ರಕೊಂಡು ಹೋಗ್ತಾಳೆ. ಬ್ಯಾಡ್ ಕಮೆಂಟ್ ಬಂತು ಅಂದ ತಕ್ಷಣ ಲೈವ್ ಎಂಡ್ ಮಾಡ್ತಾರೆ, ಬಾಯಿ ಮುಚ್ಕೊಂಡು ಹೋಗ್ತಾರೆ ಅಂತ ತಿಳ್ಕೊಂಡಿದ್ಯಾ? ಬಾಯಿ ಮುಚ್ಕೊಂಡು ಹೋಗೋದಲ್ಲ, ಬಾಯಿಯಲ್ಲಿ ಏನು ಬರುತ್ತೆ ಅಂತ ಗೊತ್ತಾ? ನೀನು ಬಾ ನೀನು ಮೆಸೇಜಲ್ಲಿ ಕಚಡ ಮೆಸೇಜ್ ಹಾಕಿದೆ ಅಂತಂದ್ರೆ ನನ್ನ ಬಾಯಲ್ಲಿ ಅದಕ್ಕಿಂತ ದಪ್ಪ ಬರುತ್ತೆ. ಮಂಡ್ಯ ಹೆಣ್ಮಕ್ಳು ಸುಮ್ಮನೆ ಅಲ್ಲ, ಗೊತ್ತಾಯ್ತಾ? ಅರ್ಥ ಮಾಡ್ಕೊ ಹೇಳ್ತಾ ಇದ್ದೀನಿ. ಚೆಲ್ಲು ಪಲ್ಲು ಹಾಡ್ಕೊಂಡು ಕೂತಿರ್ತಾರಲ್ಲ, ಹೋಗಿ ಅವ್ರ ಹತ್ರ ಹಾಕು. ಸಭ್ಯಸ್ಥೆಯಿಂದ ಮಾನ ಮರ್ಯಾದೆಯಿಂದ ಲೈವ್ ಮಾಡ್ತಿರ್ತಾರಲ್ಲ ಡೀಸೆಂಟಾಗಿ ಕೂತ್ಕೊಂಡು, ಅಂಥವ್ರ ಲೈವ್ಗಳಲ್ಲಿ ಹೋಗಿ ಏನಾರು ಬ್ಯಾಡ್ ಕಮೆಂಟ್ ಹಾಕ್ತೇನೆ ನನ್ನ ಕಣ್ಣಲ್ಲಿ ನಾನು ಏನಾರು ನೋಡಿದೆ ಅಂತಾನೆ ನಿನ್ನ ಐ ಡಿನ ಕಂಬಿ ಒಂದೆರಡು ಅಂತ ಎಣಿಸ್ಬೇಕಾಗುತ್ತೆ. ಹುಷಾರು, ಎಚ್ಚರಿಕೆ ಕೊಡ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ನನ್ನ ವಿಡಿಯೋ ಕೆಳಗಡೆ ನಾನು ನೆನ್ನೆ ನನ್ನ ಲೈವಲ್ಲಿ ಸ್ಕ್ರೀನ್ಶಾಟ್ ತೆಗೆದಿಟ್ಕೊಂಡಿದ್ದೀನಿ, ಆ ಫೋಟೋ ಹಾಕ್ತೀನಿ ಇವಾಗ ನಾನು. ನೋಡಿ, ಲೈವ್ಗಳಲ್ಲಿ ಈ ವ್ಯಕ್ತಿ ಬಂದು ನಿನ್ನೆ ತುಂಬಾನೇ ಬ್ಯಾಡ್ ಕಮೆಂಟ್ ಹಾಕಿದ್ದಾನೆ. ಯಾಕಂದರೆ ಹೆಣ್ಮಕ್ಳು ಹೆಣ್ಮಕ್ಳು ಲೈವ್ ಮಾಡಬಾರ್ದಾ? ಹಾಂ, ಹೆಣ್ಮಕ್ಳು ಮಾಡಬಾರ್ದ ಲೈವ್ನ? ಅವ್ರ ಅಮ್ಮ ಹೆಣ್ಣು ತಾನೆ, ಅವ್ರ ಅಕ್ಕ ತಂಗಿದಿರ ಹೆಣ್ಣು ತಾನೆ, ಅವ್ನ ಮದುವೆಯಾಗ ಹೆಣ್ಣು ತಾನೆ, ಅವ್ನು ಹುಟ್ಟಿಸಿದ್ರೆ ಮಕ್ಕಳು ಹೆಣ್ಮ ಹೆಣ್ಮಕ್ಳು ಹುಟ್ಟಿಸಿದ್ರೆ ಹೆಣ್ಣು ತಾನೆ ಅದು. ಹಾಂ, ಅದನ್ನೇ ಅವ್ರ ಮನೆ ಹೆಣ್ಮಕ್ಳಿಗೆ ಈ ರೀತಿ ಬಂದಿದೆ ಅಂದರೆ ನನಗೂ ನಮ್ಮನೆ ಗಂಡ್ಮಕ್ಳಿಲ್ವಾ ಮಾತಾಡೋದಕ್ಕೆ? ಅವ್ನು ರಿಪೀಟ್ ಮಾತಾಡಿದ್ರೆ ನೆನ್ನೆ ಐಡಿಲಿ ಬಂದಿದ್ರೆ ಮಾತಾಡಿದಿದ್ರೆ, ನಮ್ಮನೆಯವರು ಐಡಿಲಿ ಬಂದು ಮಾತಾಡಿದಿರೆ ಎಷ್ಟು ನಡೆಯೋದು? ಹ್ಞೂ, ಇನ್ನೊಬ್ಬನಿಗೆ ನಾ ಬ್ಯಾಡ್ ಕಮೆಂಟ್ ಹಾಕಕ್ಕೆ ಬರೋದು? ನೀನಿವತ್ತು ನನ್ನ ಗಂಟ ಬಂದಿದೆಯಲ್ಲ, ನನ್ನ ಮಕ್ಕಳು ಮಾತಾಡಿದ್ರೆ, ನನ್ನ ಮಗ ಮಾತಾಡಿದ್ರೆ ನಿಮ್ಮ ಅವ್ವನ ಗಂಟ ಹೋಯ್ತದೆ, ನಿಮ್ಮ ಅಕ್ಕ ತಂಗಿದಿರ್ ಗಂಟ ಹೋಯ್ತದೆ. ಎಚ್ಚರಿಕೆಯಿಂದ ಹೇಳ್ತಾ ಇದೀನಿ ತಿಳ್ಕೊ.
ನೋಡಿ ಫ್ರೆಂಡ್ಸ್, ವಿಡಿಯೋ ಫೋಟೋ ಹಾಕ್ತೀನಿ ನನ್ನ ವಿಡಿಯೋ ಕೆಳಗಡೆ ನೋಡಿ. ಇದು ಯಾವ್ದಾದ್ರು ಐಡಿಲಿ ಬಂತಂದರೆ ರಿಪೋರ್ಟ್ ಮಾಡಿ. ತುಂಬ ಬ್ಯಾಡ್ ಕಮೆಂಟ್ ಆಗ್ತಿದ್ದಾನೆ, ಬ್ಯಾಡ್ವಾಗಿ ಮಾತಾಡ್ತಿದ್ದಾನೆ, ಲೈವ್ಗಳಲ್ಲೆಲ್ಲ ಬಂದಿದ್ದಾನೆ, ತುಂಬ ಹೆಣ್ಮಕ್ಳಿಗೆ ಟಾರ್ಚರ್ ಆಗ್ತಿದೆ. ಇವು ಈ ಫೋ ನೋಡ್ಕೊಳ್ಳಿ, ಇದನ್ನ ಫೋಟೋನ ವಿಡಿಯೋ ಕೆಳಗಡೆ ಹಾಕ್ತಿದ್ದೀನಿ. ಇದನ್ನ ಯಾರೇ ಬಂದರೂ ಹೆದರ್ಕೊಂಬೇಡಿ, ಧೈರ್ಯವಾಗಿ ಮಾತಾಡಿ. ಅವನೇ ಬಾಯಿ ಮುಚ್ಕೊಂಡು ಹೋಗ್ತಾನೆ. ನಾನು ಮಾತಾಡಿದ್ದು ನಿನ್ನೆ ಲೈವ್ನ ನನ್ನ ಲೈವ್ನ ವಾಚ್ ಮಾಡಿ. ನಾನೊಂದು ನಾಲ್ಕು ಮಾತು ಮಾತಾಡಿದ ತಕ್ಷಣನೇ ಅವನು ಹಾಕಿರೋ ಮೆಸೇಜ್ನೆಲ್ಲ ರಿಮೂವ್ ಮಾಡ್ಕೊ ಹೋಗಿದ್ದಾನೆ. ಎದುರು ಪುಕ್ಲ ಅವನು ಎದುರು ಪುಕ್ಲ ಮೆಸೇಜ್ನ ರಿಮೂವ್ ಮಾಡ್ಕೊ ಹೋಗಿದ್ದಾನೆ. ಅವ್ನು ತಾಕತ್ತಾಗಿರೋ ಗಂಡಸಾಗಿದ್ದಿದ್ರೆ ನಾನು ಲೈವಲ್ಲಿ ಮಾತಾಡ್ತಿದ್ದೆ, ಒಂದೂವರೆ ಒಂದು ಗಂಟೆ ಟೈಮ್ ಮಾತಾಡಿದ್ದೀನಿ ಅವನ ಬಗೆಯಾಗಿ. ನಾನು ಬಂದ ಐಡಲ್ ಇದ್ದಿದ್ರೆ ಮೆಸೇಜ್ ಹಾಕೋನು ಅವನು. ಎದ್ರುಕೊಂಡ್ರೆ ಎದುರಿಸ್ತಾರೆ, ಎದುರ್ಕೋಬೇಡಿ ಹೆಣ್ಮ ಹೆಣ್ಮಕ್ಳು ಎದುರ್ಕೊಂಬೇಡಿ, ಧೈರ್ಯದಿಂದ ಮಾತಾಡಿ ಲೈವ್ ಮಾಡೋರು. ಓಕೆ ಫ್ರೆಂಡ್ಸ್, ಬಾಯ್. ಯಾರಿಗಾದ್ರೂ ನಾನು ಯಾರ್ದೇ ವಿಷಯ ತಗೊಂಡಿಲ್ಲ, ಏನು ಮಾತಾಡಿಲ್ಲ ಫ್ರೆಂಡ್ಸ್. ನನ್ನ ಲೈವಲ್ಲಿ ಬ್ಯಾಡ್ ಕಮೆಂಟ್ ಬಂದಿರೋದಕ್ಕೆ ನಾನು ಮಾತಾಡಿದ್ದೀನಿ. ಹೆಣ್ಮಕ್ಳು ಬಗ್ಗೆ ಹೆಣ್ಮಕ್ಳು ಧೈರ್ಯದಿಂದ ಲೈವ್ ಮಾಡಿ, ಯಾರು ಹೆದರ್ಕೋಬೇಡಿ ಅಂತ ಹೇಳ್ತಾ ಇದ್ದೀನಿ. Thank you friends, thank you so much. ಇಷ್ಟೊತ್ತು ವಿಡಿಯೋ ನೋಡಿದ ಎಲ್ರಿಗೂ ಹೃದಯಪೂರ್ವಕ ಧನ್ಯವಾದಗಳು.